ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ಮುದುವಾಡಿಯಲ್ಲಿಂದು ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಸಾರ್ವಜನಿಕರ ಅಹವಾಲು ಆಲಿಸಿದರು.
ಇವರು ಪಾಂಡು ಅಂತ ಕೈಲಾಸ ಚೇರ್ಮನ್.
ನಮ್ಮ ಮನೆಗೆಲ್ಲ ಬಂದಿದ್ರಲ್ಲ ಕುಮಾರಣ್ಣ.
ಫೋಟೋ ತೆಗಿ. ತೆಗ್ದಿದ್ದು ಬಿಡಿ, ನಾನು ಕಳಿಸ್ತೀನಿ ಬಿಡಿ, ಕಳಿಸ್ತೀನಿ ಬಿಡಿ. ಒಂದು ಫೋಟೋ ಸರ್, ನೀಟಾಗಿ.
ಅವ್ರು ಬನ್ನಿ ಈ ಕಡೆ.
ಬರೆದು ಪಾಸ್ ಆದ್ಮೇಲೆ ತಗೋಬಾ. ಅದ ನೇರ ಇಲ್ಲ, ಅಪಾಯಿಂಟ್ಮೆಂಟ್ ಇಲ್ಲ.
ಬಳಿಕ ದೂರದರ್ಶನದೊಂದಿಗೆ ಅವರು, ರೈಲ್ವೆ ಇಲಾಖೆಯಿಂದ ಜನಸಾಮಾನ್ಯರಿಗೆ ಮೂಲಸೌಲಭ್ಯ ಕಲ್ಪಿಸಲು ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತಿದೆ. ಹೊಸ ಹೊಸ ರೈಲ್ವೆ ಮಾರ್ಗಗಳನ್ನು ಅಳವಡಿಸುವ ಜೊತೆಗೆ ಬೆಂಗಳೂರಿನ ಕಂಟೋನ್ಮೆಂಟ್, ಯಶವಂತಪುರ, ವಿಶ್ವೇಶ್ವರ ಟರ್ಮಿನಲ್ ಸೇರಿದಂತೆ ಹಲವು ರೈಲ್ವೆ ನಿಲ್ದಾಣಗಳ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗುತ್ತಿದೆ ಎಂದರು. ತುಮಕೂರಿನ ರೈಲ್ವೆ ನಿಲ್ದಾಣವನ್ನು ಆಧುನೀಕರಣ ಮಾಡಲಾಗುತ್ತಿದ್ದು, ಡಾ ಶಿವಕುಮಾರ ಸ್ವಾಮೀಜಿಯವರ ಹೆಸರಿಡಲು ನಿರ್ಧರಿಸಲಾಗಿದೆ. ರಾಜ್ಯದಲ್ಲಿ ನನೆಗುದಿಗೆ ಬಿದ್ದಿರುವ ಹಲವು ರೈಲ್ವೆ ಮಾರ್ಗಗಳನ್ನು ಕೈಗೆತ್ತಿಕೊಳ್ಳಲಾಗುತ್ತಿದೆ. ಜೊತೆಗೆ ರೈಲ್ವೆ ಮೇಲ್ಸೇತುವೆ ಹಾಗೂ ಕೆಳಸೇತುವೆಗಳ ನಿರ್ಮಾಣ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳಲಾಗಿದೆ. ಕರ್ನಾಟಕದಲ್ಲಿ ಹೆಚ್ಚಿನ ಮೂಲಸೌಲಭ್ಯ ಕಲ್ಪಿಸಲು ಒತ್ತು ನೀಡಲಾಗುತ್ತಿದೆ ಎಂದು ವಿವರಿಸಿದರು.
ಪರಮ ಪೂಜ್ಯ ಸಿದ್ಧಗಂಗಾ ಸ್ವಾಮಿಗಳವರ ಹೆಸರನ್ನ ಇಟ್ಟು ಅಲ್ಲಿ 100 ಕೋಟಿ ರೂಪಾಯಿ ಇದಾಗ್ತಾ ಇದೆ. ತುಮಕೂರು ನನ್ನ ಲೋಕಸಭಾ ವ್ಯಾಪ್ತಿಯಲ್ಲಿ ಎರಡು ದೊಡ್ಡ, ಒಂದು ರಾಮದುರ್ಗ ರೈಲ್ವೆ ಲೈನು, ಇನ್ನೊಂದು ತುಮಕೂರು ದಾವಣಗೆರೆ ಲೈನು, ಒಂದು 191 ಕಿಲೋಮೀಟ್ರು, ಇನ್ನೊಂದು 207 ಕಿಲೋಮೀಟ್ರ್, ಎರಡೂ ಕೂಡ ಲೋಕಾರ್ಪಣೆ ಆಗ್ತಕ್ಕಂಥ ಅದಕ್ಕೆ ಏನೇನು ಕ್ರಮ ಬೇಕೋ ತೆಗೆದುಕೊತಾ ಇದ್ದೀವಿ. ಮತ್ತು ಅಂಡರ್ ಪಾಸ್ಗಳು, ಓವರ್ ಬ್ರಿಡ್ಜ್ಗಳು, ಮತ್ತು ಹೊಸ ಹೊಸ ಲೈನ್ಗಳು ಇವೆಲ್ಲವನ್ನು ಕೂಡ ಟಾಪ್ ಪ್ರಿಯಾರಿಟಿಗೆ ತೆಗೆದುಕೊಂಡಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಕರ್ನಾಟಕದಲ್ಲಿ ವಿಶೇಷವಾಗಿ ದಕ್ಷಿಣ ಭಾರತದ ಬಹುತೇಕ ಜಿಲ್ಲೆ ರಾಜ್ಯಗಳಲ್ಲಿ ಇನ್ನೂ ಕೂಡ ಒಂದಷ್ಟು ಆದ್ಯತೆ ಮೇಲೆ ಕೆಲಸ ಆಗಬೇಕಾಗಿದೆ. ಕರ್ನಾಟಕವನ್ನು ಒಂದು ರೈಲ್ವೆಗೆ ಎಷ್ಟು ಪುಷ್ಟಿ ಕೊಡಬೇಕೋ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.